ಅಂದ್ರೆ ಏನು, ಯಾವ ರೀತಿನಲ್ಲಿ ಅದನ್ನ ಅಚೀವ್ ಮಾಡ್ಬೇಕನ್ನೋದ್ರ ಬಗ್ಗೆ ಅಷ್ಟು ಮಾಹಿತಿ ಇರೋದಿಲ್ಲ. ಆ ಕಾರಣಕ್ಕೆ kannadadalli SEO ಅಂತ ಒಂದು ಎಪಿಸೋಡನ್ನ ಮಾಡೋಣ ಅನ್ನೋ ಒಂದು ನನ್ನ ಮೊದಲಿಂದ ಇದ್ದಂಥ ಒಂದು ಆಸೆ. ಯಾಕಂದ್ರೆ ನಾನು ಬಂದಿರುವಂಥದ್ದು ಹಳ್ಳಿಯಿಂದ, ಹಳ್ಳಿಯ ಜನರು ಕೂಡ ಈ SEO ಅನ್ನ ಎಷ್ಟು ರೀತಿನಲ್ಲಿ ಯುಟಿಲೈಸ್ ಮಾಡಿಕೊಂಡು ಅವರು ತಮ್ಮ ಬಿಸ್ನೆಸ್ ಇರ್ಬೋದು, ತಮ್ಮ ಇಂಡಿವಿಜುವಲ್ ಬ್ಲಾಗ್ಸ್ ಇರ್ಬೋದು, ಯೂಟ್ಯೂಬ್ ಚಾನಲ್ಸ್ ಇರ್ಬೋದು, ಯಾವುದನ್ನು ಕೂಡ ಇಂಪ್ರೂವ್ ಮಾಡ್ಕೋಬೋದು. SEO ಅಂದ್ರೆ ದೊಡ್ಡ ಏನು ಕಬ್ಬಿಣದ ಕಡಲೆ ಏನಲ್ಲ, ಆದ್ರೆ ತಿಳ್ಕೊಳ್ಳೋವರೆಗೆ ಅದು ಕಬ್ಬಿಣದ ಕಡಲೆ ಆಗಿರತ್ತೆ. ಪ್ರಾರಂಭದಲ್ಲಿ ನಾನು ನೇರವಾಗಿ SEOಗೆ ಹೋಗೋದಿಲ್ಲ. ವೆಬ್ಸೈಟ್ ಅನ್ನ ಯಾವ ರೀತಿನಲ್ಲಿ ಪ್ರಾರಂಭ ಮಾಡಬೇಕು, ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಕ್ರಿಯೇಟ್ ಮಾಡೋಕ್ಕೂ ಮೊದಲು ಯಾವ್ಯಾವ ಪ್ರಿಕಾಷನ್ಸ್ ಅನ್ನ ತಗೋಬೇಕು, ಅದನ್ನ ಯಾವ ರೀತಿನಲ್ಲಿ ಒಳ್ಳೆ ರೀತಿ SEO friendly website ಅಂತ ಏನು ಹೇಳ್ತಾರಲ್ಲ, ಅದನ್ನ ಯಾವ ರೀತಿ ಪ್ರಾರಂಭದಿಂದ ನೀವು ಕೇರ್ ತಗೋಬೇಕಾಗತ್ತೆ. ನೀವೇ ಮಾಡೋದಾದ್ರೂ ಅಥವಾ ನೀವು ಬೇರೆಯವ್ರ ಹತ್ರ ಮಾಡಿಸೋದಾದ್ರೂ ಕೂಡ ನೀವು ಅದನ್ನ ಅವರಿಗೆ ಗೈಡ್ ಕೊಡ್ಬೇಕಾಗತ್ತೆ. ಹೌದು, ವೆಬ್ಸೈಟ್ ಅಂದ್ರೆ ಏನು? ತುಂಬಾ ಸುಲಭ. ವೆಬ್ಸೈಟ್ ಅನ್ನೋದು ನಿಮ್ಮ ವಿಚಾರಗಳನ್ನ ಇಡೀ ಪ್ರಪಂಚಕ್ಕೆ ತಿಳಿಸುವಂತಹ ಒಂದು ಅಡ್ರೆಸ್. ನಿಮ್ಮ ಬಳಿ ನಿಮ್ಮ ಹೆಸರಿದೆ, ನಿಮ್ಮ ಹೆಸರೇನು, ನಿಮ್ಮ ಹೆಸರನ್ನ ಇಂಡಿಕೇಶನ್ ಆಗತ್ತೆ, ನಿಮ್ಮ ಎಲ್ಲಾ ಪರಿವಾರದವರಿಗೆ ಗೊತ್ತಾಗತ್ತೆ ನಿಮ್ಮ ಹೆಸರನ್ನ ಕರೆದಾಗ. ಆದ್ರೆ ಇಂಟರ್ನೆಟ್ನಲ್ಲಿ ಹೆಸರುಗಳನ್ನ ಎಷ್ಟಂತ ಕೊಡಕ್ಕಾಗತ್ತೆ? ಅದಕ್ಕೆ ಏನ್ ಮಾಡಿದ್ದಾರೆ, IP address ಅಂತ ಒಂದು ಅಡ್ರೆಸ್ ಅನ್ನ ಕೊಟ್ಟಿದ್ದಾರೆ. IP address simple, ಬೇರೆ ಬೇರೆ ನಂಬರ್ಗಳು, ಆಗ ಎಷ್ಟು ನಂಬರ್ಗಳು ಬೇಕಾದ್ರೂ ಬರ್ಬೋದು. ಆಗ ಇಡೀ ಪ್ರಪಂಚಕ್ಕೆ ನಂಬರ್ನ ಕೊಡುವಂತ ಶಕ್ತಿ ಇದೆ, ಆದ್ರೆ ಹೆಸರನ್ನ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ತುಂಬಾ ಸಿಂಪಲ್ ಆಗಿ IP address ಅನ್ನ ಒಂದು ವೆಬ್ಸೈಟ್ ಹೆಸರಿಗೆ ಲಿಂಕ್ ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಹೆಸರನ್ನೇನು ಟೈಪ್ ಮಾಡ್ತೀರಾ ಅದು IP ಆಗಿ ಕನ್ವರ್ಟ್ ಆಗಿ ಇಡೀ ಪ್ರಪಂಚಕ್ಕೆ ಸಿಗತ್ತೆ. ಸೊ ಯಾವ ರೀತಿ ವೆಬ್ಸೈಟ್ ಅನ್ನು ಕ್ರಿಯೇಟ್ ಮಾಡಬೇಕು, ವೆಬ್ಸೈಟ್ ಅನ್ನು ಕ್ರಿಯೇಟ್ ಮಾಡಬೇಕಾದ್ರೆ ಯಾವ್ಯಾವ ಪ್ರಿಕಾಷನ್ಸ್ ತಗೋಬೇಕು, ಮುಂದೆ ಅದನ್ನ ಯಾವ ರೀತಿ ಡೆವಲಪ್ ಮಾಡಬೇಕು, ಅದನ್ನ ಪ್ರಥಮ ಹಂತದಲ್ಲಿ ನಾನು ಸ್ಟೇಜ್ ಬೈ ಸ್ಟೇಜ್ ಹೇಳ್ಕೊಡ್ತೀನಿ. ನಿಮ್ಮ comments, ನಿಮ್ಮ ಅನಿಸಿಕೆಗಳು ಹಾಗೂ ಇಂಪ್ರೂವ್ ಮಾಡೋದಕ್ಕೆ ಬೇಕಾದಂತಹ ನಿಮ್ಮ ಸಲಹೆಗಳನ್ನ ತುಂಬಾ ಆಧರಿಸ್ತೀನಿ. ಯಾವತ್ತೂ ಕೂಡ ಯಾವುದೂ ಒಂದು ತಕ್ಷಣದಲ್ಲಿ ನಮ್ಗೆ ಗೊತ್ತಾಗಲ್ಲ. ಹೌದು, ಹಂತ ಹಂತವಾಗಿ ನಮ್ಮದೇ ಆದ ಭಾಷೆಯಲ್ಲಿ ನಾವು ಅದನ್ನು ಕಲಿತಾಗ ಅದರಲ್ಲಿ ಸಿಗೋ ಆನಂದ ಇನ್ನೊಂದಿಲ್ಲ. ನಾನು ಕಲ್ತಿರೋ ರೀತಿಯನ್ನ ನಾನಿಲ್ಲಿ ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಹೇಗೆ ನಾವು ವೆಬ್ಸೈಟ್ ಅನ್ನ ಮಾಡಬೇಕು, ಅದನ್ನ ಮುಂದೆ ಯಾವ ರೀತಿ SEOಗೆ ತಗೊಂಡೋಗಿ ತಮ್ಮ ತಮ್ಮ ಬಿಸ್ನೆಸ್ ಇರ್ಬೋದು, ಯಾವುದೇ ಒಂದು ಇದನ್ನು ಕೂಡ ವರ್ಲ್ಡ್ ವೈಡ್ ರೀಚ್ ಆಗೋದು ಎಷ್ಟು ಈಸಿ, ಯಾವುದೇ ಹಣ ತುಂಬಾ ರೀತಿನಲ್ಲಿ ಖರ್ಚು ಮಾಡಿದೆ. ಹಾಗೆ ಅಂತ ಖರ್ಚೇ ಮಾಡೋಕ್ಕಾಗಲ್ಲ ಅಂತಲ್ಲ, ಖರ್ಚು ಮಾಡ್ಬೇಕಾಗತ್ತೆ. ಆದರೆ ಲಿಮಿಟೆಡ್ ಬಜೆಟ್ನಲ್ಲಿ ಮ್ಯಾಕ್ಸಿಮಮ್ ರಿಸಲ್ಟನ್ನ ತಗೋಬೋದು ನೀವು. ಸೊ ನನ್ನ ಎಪಿಸೋಡನ್ನ ಎಲ್ಲರೂ ನೋಡ್ತೀರಾ, ನಿಮ್ಮ ಅನುಭವಗಳನ್ನ ಹಂಚ್ಕೋತೀರಾ ಅನ್ನೋ ಒಂದು ಗ್ಯಾರಂಟಿ ನನಗಿದೆ, ಒಂದು ಕಾನ್ಫಿಡೆನ್ಸ್ ಇದೆ. ಹಾಗೂ ನನ್ನ ತಿಳಿದಿರುವಂತಹ ನಾಲೆಜನ್ನ ನಾನು ಈ ಒಂದು ವೇದಿಕೆಯಲ್ಲಿ ಹಂಚ್ಕೊಳ್ಳೋದಕ್ಕೆ I am so happy, proud to teach all of you my friends. ಕನ್ನಡದವರಿಗೆ ಆಯ್ತು, ಎಲ್ಲದನ್ನೂ ನಾನು ಕನ್ನಡದಲ್ಲಿ, ಕನ್ನಡದ ಪಂಡಿತ ನಾನಲ್ಲ, ಕನ್ನಡದಲ್ಲಿ ಎಷ್ಟು ಆಗತ್ತೆ ಅಷ್ಟನ್ನ ತರ್ಜುಮೆ ಮಾಡ್ತೀನಿ ಇಂಗ್ಲೀಷಿಂದ ಮಾಡಿ. ಕೆಲವೊಂದು ವರ್ಡ್ಗಳನ್ನ ನೀವು ಕನ್ನಡದಲ್ಲೇ ಹೇಳಕ್ಕಾಗಲ್ಲ. SEO ಅನ್ನೋದು ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂತ ಅದು ವರ್ಡ್, ಅದನ್ನ ಕನ್ನಡದಲ್ಲಿ ತರ್ಜುಮೆ ಮಾಡಿ ನಿಮ್ಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ನಾನು ಆದಷ್ಟು ಸರಳ ರೀತಿಯಲ್ಲಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳಕ್ ಪ್ರಯತ್ನ ಮಾಡ್ತೇನೆ. ಹಾ ಹೌದು, ಇದು ನಾನು ಪ್ರೊಫೆಷನಲ್ ಆಗಿ ನಾನೇನೋ ಮಾಡಕ್ ಹೋಗ್ತಾ ಇಲ್ಲ. ನಾನು ಏನಂದ್ರೆ ನನಗೆ ತಿಳಿಯೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳು ಮಾತ್ರ ಇದನ್ನ ಇಂಪ್ರೂವ್ ಮಾಡಕ್ ಸಾಧ್ಯ ಹೊರತು ನಾನು ಅನ್ಕೊಂಡಿರ್ತೀನಿ ನಾನು ಮಾಡಿರೋದು ಸರಿ ಅಂತ. ದಯವಿಟ್ಟು ಯಾವುದೇ ಕ್ಷಣದಲ್ಲಿ ನಾನು ಕರೆಕ್ಟ್ ಮಾಡಕ್ಕೆ ಹೆಸಿಟೇಟ್ ಮಾಡಬೇಡಿ. ಧನ್ಯವಾದ.